ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಗದ್ಯಾಳ ಗ್ರಾಮದಲ್ಲಿರುವ ಪಡಿತರ ಅಂಗಡಿಯಲ್ಲಿ ಇರುವಂತಹ ಅಕ್ಕಿ ಮತ್ತು ಜೋಳದಲ್ಲಿ ಇಲಿ ಹಾಗೂ ಹಲ್ಲಿಯ ಹಿಕ್ಕಿ ಮಿಶ್ರಿತವಾದಂತಹ ಪಡಿತರಗಳನ್ನು ವಿತರಣೆ ಮಾಡಲಾಗುತ್ತಿದೆ ಎಂದು ಸ್ಥಳೀಯರು ಆರೋಪವನ್ನು ಮಾಡಿದ್ದಾರೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಗದ್ಯಾಳ ಗ್ರಾಮದಲ್ಲಿ ಸ್ಥಳೀಯರು ಆರೋಪವನ್ನು ಮಾಡ್ತಾ ಇದ್ದು, ಗದ್ಯಾಳ ಗ್ರಾಮದ ಶ್ರೀ ಸದಾಶಿವ ವಿಧ ವಿವಿಧ ಉದ್ದೇಶಗಳ ಸಹಕಾರಿ ಸಂಘಗಳ ಪಡಿತರ ಅಂಗಡಿಯಿಂದ ಸಾರ್ವಜನಿಕರಿಗೆ ವಿತರಣೆ ಮಾಡುತ್ತಿರುವ ಅಕ್ಕಿ ಮತ್ತು ಜೋಳದಲ್ಲಿ ಇಲಿ ಹಾಗೂ ಹಲ್ಲಿಯ ಹಿಕ್ಕಿ ಮಿಶ್ರಿತವಾದಂತಹ ಪಡಿತರ ಬರುತ್ತಿದೆ ಎಂದು ಆರೋಪವನ್ನು ಮಾಡಲಾಗುತ್ತಿದೆ. ಈ ಸಂದರ್ಭದಲ್ಲಿ ಸ್ಥಳೀಯ ರೈತ ಮುಖಂಡ ಪರಶುರಾಮ್ ಸಾಟೆ ಅವರು ಮಾತನಾಡಿದ್ದು, ಪಡಿತರ ವಿತರಣೆ ಮಾಡುತ್ತಿರುವ ಅಕ್ಕಿಗಳಲ್ಲಿ ಹಲ್ಲಿ ಮತ್ತು ಇಲಿಗಳ ಹಿಕ್ಕಿಗಳು ಇದ್ದು, ಈ ರೀತಿ ಆದಂತಹ ಪಡಿತರಗಳನ್ನು ವಿತರಣೆ ಮಾಡ್ತಾ ಇದ್ದು ಸಾರ್ವಜನಿಕರಿಗೆ ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನು ಬೀರ್ತಾ ಇದೆ. ಇನ್ನು ನಾವು ಕೂಡ ಇದನ್ನು ಕಣ್ಣಾರ ಕಂಡಿದ್ದು, ಸ್ಥಳೀಯ ಸಾವಳಗಿಯ ಆಹಾರ ನಿರೀಕ್ಷಕ ತಾಳಿಕೋಟೆಯವರಿಗೆ ವಿಡಿಯೋ ಹಾಗೂ ಇತರೆ ಮಾಹಿತಿಯನ್ನು ಸಹ ನೀಡಿದ್ದೇವೆ. ಸ್ಥಳಕ್ಕೆ ಭೇಟಿ ನೀಡಿ ಅವರು ಸೂಕ್ತ ಕ್ರಮವನ್ನು ತೆಗೆದುಕೊಳ್ಳಬೇಕಿದೆ. ಆದರೆ ಸ್ಥಳಕ್ಕೆ ಯಾವುದೇ ರೀತಿಯ ಆಹಾರ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿಲ್ಲ. ಹೀಗಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲಿಸಿ ಸೂಕ್ತವಾದ ಕ್ರಮವನ್ನು ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಜಗದೀಶ್ ಅಥಣಿ ಸೇರಿದಂತೆ ಗದ್ಯಾಳ ಗ್ರಾಮದ ಪ್ರಮುಖರು ಉಪಸ್ಥಿತರಿದ್ದರು.
ಕೂಡಿಸಿ ಹಾಕಿ ಬಿಡ್ತಾರ ಅವ್ರು. ಕಿರಿಕಿರಿ ಆಕೈತತ್ತ, ಜಗಳ ಬರಬಾರ್ದು.
ಇನ್ನು ಹುಳಾನ ಅದಾರ ಇವೆಲ್ಲ. ಇಲ್ಲಿ ನೋಡ್ರಿ.
ನುಸಿ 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 ನುಸಿ.
ಸುಮ್ ಹೆಸ್ರಿಗೆ ಕೊಟ್ಟಂಗೆ ಮಾಡೋರ ಹೆಂಗೇನಿವ್ರಿ? ಫೋನ್ ಎಬ್ಸಲ್ಲ, ಹೋಗಿ ಕರ್ಕೊಂಡು ಬರ್ರಿ. ಹಾಂ, ಹೋಗಿ ಬಟ್ನ ಹೋಗಿ. ಹಾಂ ಹಾಂ, ಸ್ಟೇಷನ್ಗೆ ಹೋಗೋಣ.
ಇಲ್ಲಿ ಇದಾವ ನೋಡಿ, ಗೊಂಬಿನ ಅದಾವ ನೋಡಿ, ಮ್ಯಾಲ ಅದಾವ ನೋಡಿ.
ಸರ್ ಬಂದಾರ.
ತೆಗ್ಸಿ ಹಾಕಿಸ್ತೇವೆ.
ಇಟ್ಟು ದಿವಸ ಏನ್ ಮಾಡತ್ತೀರಿ? ಇಟ್ಟು ದಿವಸ ಏನ್ ಮಾಡತ್ತೀರಿ? ಅವು ದೇವ್ರ ಫೋಟೋ ಬೇಡ್ರಿ. ಅಲ್ಲಿ ಯಾರದಾರ? ಅಂಬೇಡ್ಕರ್ ಅವ್ರ ಫೋಟೋ ಐತಿ. ಹಾ, ನಡೆದಾಡು ದೇವ್ರ ಅಂತೀರಿ ಅಂತ ಹಂಗ ಹಂಗ ಇದನ್ನು ಮೇಂಟೈನ್ ಮಾಡಿ ಅಲ್ಲ ಹೊಲಸು ಕಸದಾಗ ರೇಷನ್ ಕೊಡ್ತೀರಿ.
ಅಲ್ಲ ಅವನು ನೋಡಿಲ್ಲ, ಕಾಟ ನೋಡಿಲ್ಲ.
ನೋಡ ಕಾಟ.
ಹತ್ತು ಗ್ರಾಮ್ ಕಡಿಮೆ ಅಂದ್ರ.
ಅಟ್ಟೆ ಬರ್ತಾವ. ಅದ್ರಾಗ ಏನ್ ತಿಳಿಯುದು ನಮ್ಗೆ? ಈಸ ಯಾಕಪ್ಪ ಕೇಂದ್ರಗಳಿಗಿನ ಅಟ್ಟೆ ಬರ್ತಾವ ಕಂಪ್ಯೂಟರ್ ಕಾಟ.
ಸರಿ ಸಿಟ್ರಿ ಇನ್ನೊಂದು ಕನ್ಫರ್ಮ್.
ಕಡಿಮೆ ಕೊಡ್ತಾರೋ ಹೆಚ್ಚು ಬರ್ತಾವೆ ನಿಮಗೆ?
ಅದು ಕಂಪ್ಯೂಟರ್ ಕಾಟ ರೀ, ನಮ್ಗೆ ಏನು ಗೊತ್ತು ರೀ? ಹೆಬ್ಬಟ್ಟಿನವ್ರು ನಾವು. ಈಸ ಯಾಕಪ್ಪ ಅಂತಗಳಿನ ಕಂಪ್ಯೂಟರ್ ಕಾಟ ಆಯ್ತು ನಾರಿ ಏನು ಮಾಡೋ ಅಂತಾರೆ.
ಈಗ ನಿಮಗೆ ಎಷ್ಟು ಬರ್ತಾವೆ ಅಕ್ಕಿ?
ಮೂರು ಕಿಲೋ ಅಕ್ಕಿ ರೀ, ಎರಡು ಕಿಲೋ ಜೋಳ ರೀ.
ಎಷ್ಟು ಎಷ್ಟು ಜನ ಬರ್ತಾವೆ?
ಒಬ್ಬರೇ ಅದಾರ.
ಒಬ್ಬರ್ದ ಅದ್ರೊಳಗೆ ಅಕ್ಕಿ ಕಡಿಮೆ ಬರ್ತಾವೆ.
ಹ್ಞೂ ರೀ. ಹ್ಞೂ ರೀ.
ಕೇಳಲ್ಲಿ ಏನತ್ತಾರು?
ಅಯ್ಯ, ಕಂಪ್ಯೂಟರ್ ಕಾಟ ಆಯ್ತು, ನಾವೇನು ಮಾಡೋತಾರು.
ನಿಮ್ಮ ಹೆಸರು ಅಜ್ಜಿ?
ನೀಲವ್ವ ಜಮಖಂಡಿ.
ನಮಸ್ಕಾರ. ಜಮಖಂಡಿ ತಾಲೂಕಿನ ಗದಳ ಗ್ರಾಮದ ಆ, ಪರಶುರಾಮ್ ಸಾಟಿ ಅಂತ ನನ್ನ ಹೆಸರು. ನನ್ನ ಉದ್ದೇಶ ಏನಂದ್ರೆ, ನಿನ್ನಿಲ್ಲ ಮನೆ ಅಂದ್ರೆ ಇಪ್ಪತ್ತ ಐದನೇ ತಾರೀಕು ನಾನು ರೇಷನ್ ಅಂಗಡಿಗೆ ಬಂದಿದ್ದೆ. ಹ್ಮ್, ರೇಷನ್ ಒಯ್ಯಕಂತ ಬಂದಿದ್ನಿ. ಅಂತ ಒಳಗೆ ರೇಷನ್ ನೋಡಿದೆ, ಅಕ್ಕಿ ನೋಡಿದೆ. ಅಕ್ಕಿಯಲ್ಲಿ ಹಲ್ಲಿ ಹುಳ, ಆ, ಗೊನ್ನಿ ಹುಳ, ಸ್ಟಾಕ್ ಇದ್ದ ಮಾಲ್ ಆಯ್ತು ಎಂಥ ಮಾಲ್ ಆಯ್ತೋ ಗೊತ್ತಿಲ್ಲ, ಹೊಲಸು ಮಾಲ್ ಅದ. ಎಲ್ಲ ಎಲ್ಲ ಜನರಿಗೆ ಕನ್ವ ಮನವರಿಕೆ ಮಾಡಿದ್ನಿ. ಆದ್ರೂ ಯಾರೋ ಅವ್ರಿಗೆ ಅಕ್ಕಿ ಬೇಕಾಗಿ ಅವು ಪುಕ್ಕಟ ಕೊಡ್ತಾರನ್ನ ಒಯ್ದು ಮಾಡೋ ಜನ ಜನ ಅದ್ರದ್ದು ಏನು ಮಾಡಾಕತ್ತಿಲ್ಲ.
ಅದ್ರದಿಂದ ಏನ್ರ ಫುಡ್ ಪಾಯ್ಸನ್ ಅದ
ಅದಕ್ಕಾಗಿ ಈಗ ಹೊಲಸು ನೋಡ್ರ ಜನರಿಗೆ ಅದನ್ನ ಒಯ್ದ್ರಿಂದ ನಾಳೆ ಸಮಸ್ಯೆ ಆಗ್ತೈತಿ, ಏನಾಕೈತೋ ಗೊತ್ತಿಲ್ಲ.
ಫುಡ್ ಪಾಯ್ಸನ್ ಆಗಿ ಏನಾಗ
ಹಿಂಗಾಗಿ ಎಲ್ಲಾ ಜನರಿಗೆ ಮನವರಿಕೆ ಮಾಡಿ ಇದನ್ನ ಮತ್ತೆ ಮೇಲಾಧಿಕಾರಿಗೆ ನಾನು ಫೋನ್ ಮುಖಾಂತರ ತಾಳಿಕೋಟಿ ಸರ್ಗೆ ಫೋನ್ ಹಚ್ಚಿದ್ನಿ. ಸರ ಹಿಂಗ ಆಗೈತ್ರಿ, ಹಿಂಗ ಆಗೈತ್ರಿ ನನ್ನ ಫೋನ್ ಫೋಟೋ ವಿಡಿಯೋ ಕಳ್ಸಂದ್ರು. ಫೋಟೋ ವಿಡಿಯೋನು ಕಳ್ಸೀನಿ ಅವ್ರಿಗೆ. ಮಾಡಿ ಮಾತಾಡ್ರಿ ಸರ ತನ್ನಿ ಮಾತಾಡ್ರಿ ಸರ, ಇವತ್ತ ಇವತ್ತಿನ ಇಲ್ಲ ನಾಳೆ ಚೇಂಜ್ ಮಾಡಿ ಸರ, ನಾಳೆ ಮಧ್ಯಾಹ್ನ ಚೇಂಜ್ ಮಾಡ್ರಿ, ಇಲ್ಲ ಚೇಂಜ್ ಮಾಡ್ಲಿಕ್ಕೆ ಸರ್ ಇದನ್ನ ಕೀಲಿ ಹಾಕಿ ನಾ ಪ್ರತಿಭಟನೆ ಮಾಡ್ತಾನೆ ಅಂತೇಳಿ ನಾ ಹೇಳಿದ್ನಿ ರೀ, ಎಚ್ಚರಿಕೆ ಕೊಟ್ಟಿನಿ ಅವ್ರಿಗೆ.
ಇಲ್ಲಿವರೆಗೆ.
ಆದ್ರ ಅವರು ಹ್ಞೂ ಅಂದ್ ಏನ್ ಕೂತಾರೋ, ಈಗ ನಿನ್ನೆ ಅವ್ರಿಗೆ ಟೈಮ್ ಕೊಟ್ಟಿದ್ರು, ನಿನ್ನೆ ದಾಟಿ ಇವತ್ತು ದಾಟಿದ್ದು ಹಂಗ ಜನರಿಗೆ ಅಕ್ಕಿ ಕೊಡ್ತಾ ಇದಾರೆ ಇವ್ರು. ಕೆಟ್ಟ ಹುಳ ಆಗ್ಯಾವ್ರಿ, ಅದ್ರೊಳಗ ಗೊನ್ನೆ ಆಗ್ಯಾವ್ರಿ. ಅದನ್ನ ತಿಂದು ನೋಡ್ರಿ ಅದನ್ನ ಏನ ಅದ್ ಏನ್ ಆಕೈತೋ ಅವ್ರಿಗೆ ಗೊತ್ತ್ರಿ. ಆದ್ರ ಎಲ್ಲಾರಿಗೂ ನಾ ಮನವಿ ಮಾಡ್ಕೊಳತ್ತೀನಿ ಅಧಿಕಾರಿಗಳಿಗೆ, ಇದನ್ನ ಇವತ್ತಿಂದ ಇವತ್ತರೇ ಸೂಕ್ತ ಕ್ರಮ ಕೊಟ್ಟ ಇದನ್ನ ಅದನ್ನ ಬಗೆಹರಿಸ್ಬೇಕ್ರಿ. ಅದನ್ನ ಅಕ್ಕಿ ಚೇಂಜ್ ಮಾಡ್ಬೇಕು. ಅದು ಹಳಿ ಸ್ಟಾಕ್ ಆಯ್ತೋ ಏನ್ ಹೊಲಸ್ ತಂದಿರೋ ಎಲ್ಲಿ ತಂದಿರೋ ಅದನ್ನೇನು ಗೊತ್ತಿಲ್ಲ ನಮ್ಗೆ. ಅದು ಯಾರ ಮೇಲಾಧಿಕಾರಿ ಯಾರದಿರೋ ಅದಕ್ಕ ಸಂಬಂಧಪಟ್ಟ ಅಧಿಕಾರಿಗಳು ಬಂದು ಅದನ್ನ ಕ್ಲಿಯರ್ ಮಾಡಿಸ್ಕೊಡ್ಬೇಕಂತ ನಾ ನಿಮ್ಮಲ್ಲಿ ಮನವಿ ಮಾಡ್ಕೋತನು.
ನಮ್ಮ ಹೆಸರು ಜಗದೀಶ್ ಅತ್ತನಿ ಅಂತೇಳಿ, ಗದ್ಯಾಳ ಗ್ರಾಮದವರು. ಇದೇ ಟೈಪ್ ನಮ್ಮ ಸಾಟೆಯವರು, ಪರಶುರಾಮ್ ಸಾಟೆಯವರು ಇಲ್ಲಿ ಅಕ್ಕಿ ಹಿಂಗೇರೆ ಸುಮಾರು ಬರತ್ತಾವ ಸರ್ಕಾರದಿಂದ. ಮತ್ತು ಇದೇ ಟೈಪ್ ಅಕ್ಕಿ ಕೊಟ್ರೆ ಜನರಿಗೆ ಏನೋ ಅನಾಹುತ ಆದ್ರೆ ಇದಕ್ಕೆ ಯಾರು ಜವಾಬ್ದಾರಿ ಅಂತ ಹೇಳಿ ಅಂದ. ಅದಕ್ಕೆ ಇದಕ್ಕೆ ಸಂಬಂಧಪಟ್ಟವ್ರು ಯಾರಾದ್ರಪ್ಪ ಅವ್ರಿಗೆ ಅಧಿಕಾರಿಗಳು ಫೋನ್ ವಿಡಿಯೋ ಮುಖಾಂತರ ಕಳ್ಸೋರಿಗೆ ಅದಕ್ಕೆ ತಕ್ಷಣ ಅವ್ರು ಏನು ಪರಿಹಾರ ಕೊಡ್ತಾರ, ಏನಾಗಾದ್ರೆ ಏನು ಚೇಂಜ್ ಮಾಡ್ತಾರೋ ಮಾಡ್ತಾರೋ ಅಂತ ಹೇಳಿ ನಾವು. ಆದರೂ ಇನ್ನೂವರೆಗೆ ನಿನ್ನೆ ಏನು ಕಳ್ಸಿಪ್ಪ ಮೂರು ದಿವಸ ಆತ ಇಪ್ಪತ್ತೈದನೇ ತಾರೀಕು ಕಳ್ಸ್ಯಾಂದ್ರೆ ಇವತ್ತು ನಾಲ್ಕೈದು ದಿವಸ ಆದ್ರೂ ಇನ್ನೂ ಯಾವುದೋ ಅಧಿಕಾರಿಗಳು ಬಂದ ಅದನ್ನ ಚೇಂಜ್ ಮಾಡಿ ಜನರಿಗೆ ಒಳ್ಳೆ ರೀತಿಯ ಅಕ್ಕಿಯನ್ನು ಕೊಟ್ಟು ಅವ್ರಿಗೆ ಪ್ರಾಣ ರಕ್ಷಣೆ ಮಾಡುವಂಥ ಕರ್ತವ್ಯ ಇನ್ನೂ ಅದರ ಅಧಿಕಾರಿ ಯಾರೂ ಮಾಡಿಲ್ಲ.
ಇಪ್ಪತ್ತೈದನೇ ತಾರೀಕು.
ಇದ್ರೊಳಗೆ ಇದು ಅಕ್ಕಿ ತಿಂದ ಕಿಸಿನ ಏನಾರು ಫುಡ್ ಪಾಯ್ಸನ್ ಆಗಿ ಏನಾರೇ ಅನಾಹುತ ಆದ್ರೆ, ಜೀವ ಆದ್ರೆ ಯಾವ ಅಧಿಕಾರಿಗಳದು ಏನೂ ಸಮಸ್ಯೆ ಆಗೋದಿಲ್ಲ. ಇಲ್ಲಿ ಇಲ್ಲಿ ಬಡವರು ತಿರ್ತಿರ್ತಾರ. ಅವಾಗ ಹಿಂಗ ಆದ್ರೆ ನಮ್ಮ ಬಡವರು ರೈತರು ನಾವು ಬದುಕೋದು ಹೆಂಗೋ ಇಲ್ಲಿ ಅಂತ.